ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಧಗ ಧಗ ಉರಿತಾ ಇರುವ ಬೆಂಕಿಗೆ ಕಾರಣ ಡಿಕೆ ಶಿವಕುಮಾರ್ ಅವರು RSSನ ಎರಡು ಸಾಲುಗಳನ್ನು ಹಾಡಿದ್ದಕ್ಕೆ. ಆದರೆ ಡಿಕೆ ಶಿವಕುಮಾರ್ ಸ್ಪಷ್ಟವಾಗಿ ಈಗ ಉತ್ತರವನ್ನು ಕೊಡ್ತಾ ಇದ್ದಾರೆ. ಕ್ಷಮೆಯನ್ನೂ ಕೂಡ ಯಾಚಿಸಿದ್ರು RSSನ ಗೀತೆಯನ್ನು ಹಾಡಿದ್ದಕ್ಕೆ. ಇದು ದುರಾದೃಷ್ಟ. ಆದರೆ ಬಹಳ ಬಹಿರಂಗವಾಗಿ ಹೇಳಿಕೆಯನ್ನ ಡಿಕೆ ಶಿವಕುಮಾರ್ ಕೊಡ್ತಾರೆ. ಅದಾದ ನಂತರ ಸತೀಶ್ ಜಾರಕಿಹೊಳಿ ಅವರಿಗೆ ಕೇಳ್ತಾರೆ, ಡಿಕೆ ಶಿವಕುಮಾರ್ ಅವರು ಕ್ಷಮೆ ಕೇಳಿದ್ರು, ಏನು ಏನು ಎಂತ ಅಂತೇಳಿ ಕೇಳ್ತಾರೆ. ಎಲ್ಲವನ್ನ ಕಂಪ್ಲೀಟ್ ಆಗಿ ನಿಮ್ಮ ಮುಂದೆ ವಿವರಿಸ್ತಾ ಹೋಗುತ್ತೀನಿ. ಸೊ ಇವತ್ತು ಡಿಕೆ ಶಿವಕುಮಾರ್ ಅವರು ಬಹಳ ಬಲಿಷ್ಠವಾಗಿ ಹೇಳ್ತಾರೆ, ಏನಪ್ಪಾ ಅಂತಂದ್ರೆ, ನಾನು ಒಬ್ಬ ಹಿಂದೂ, ನನ್ನ ಧರ್ಮ ಹಿಂದೂ, ನಾನು ನನ್ನ ಧರ್ಮವನ್ನ ಬಿಟ್ಟು ಕೊಡ್ಲಿಕ್ಕೆ ನಾನು ರೆಡಿ ಇಲ್ಲ, ನಾನೊಬ್ಬ ನನ್ನ ಹಿಂದುತ್ವ ಧರ್ಮವನ್ನ ನಾನು ಬಿಟ್ಟು ಕೊಡ್ಲಿಕ್ಕೆ ರೆಡಿ ಇಲ್ಲ. ಯಾವುದೋ ಒಂದು ಪಕ್ಷಕ್ಕಾಗಿಯೋ ಯಾವುದೋ ಯಾರೋ ಒಬ್ಬ ವ್ಯಕ್ತಿಗಾಗಿಯೋ ನಾನು ನನ್ನ ಧರ್ಮವನ್ನು ಬಿಟ್ಟು ಕೊಡುವುದಿಲ್ಲ ಅಂತೇಳಿ ಬಹು ಸ್ಪಷ್ಟವಾಗಿ ಡಿಕೆ ಶಿವಕುಮಾರ್ ಅವರು ಹೇಳ್ತಾರೆ. ನಾನು ಹಿಂದೂ ಅಂತ ಹೇಳ್ತಾರೆ ಡಿಕೆ ಶಿವಕುಮಾರ್ ಅವರು ಹೇಳ್ತಾರೆ ಈ ಮಾತನ್ನ. ಆದರೆ ನಾನು ಜೈಲಿಗೆ ಹೋದಂಥ ಸಂದರ್ಭದಲ್ಲಿ ಸಾಕಷ್ಟು ನೋವು ಕೊಟ್ಟಿದ್ದಾರೆ, ಸಾಕಷ್ಟು ನೋವು ಅನುಭವಿಸಿದ್ದೀನಿ. ಕಾಂಗ್ರೆಸ್ನಲ್ಲಿ ಇವತ್ತು ನನ್ನ ವಿರುದ್ಧ ಯಾರೆಲ್ಲ ಮಾತಾಡ್ತಾ ಇದ್ದಾರೋ, ಯಾರ್ಯಾರೆಲ್ಲ ನನ್ನ ಆ RSSನ ಗೀತೆಯನ್ನು ಪ್ರಶ್ನಿಸಿ ನನ್ನ ಒಂದು ತೇಜಾವಧೆ ಮಾಡ್ತಾ ಇದ್ದಾರೋ ಅವರೆಲ್ಲ ಮೂರ್ಖರು ಅಂತ ಹೇಳ್ತಾರೆ ಡಿಕೆ ಶಿವಕುಮಾರ್ ಅವರು. ಮತ್ತು ಯಾರಿಂದಲೂ ಕೂಡ ಬುದ್ಧಿ ಕಲಿಸಿಕೊಳ್ಳುವಂತಹ ಮಟ್ಟಕ್ಕೆ ಅಥವಾ ಕಲಿತುಕೊಳ್ಳುವ ಮಟ್ಟಕ್ಕೆ ನಾನು ಬಂದಿಲ್ಲ, ನಾನೇನು ರಾಜಕೀಯ ರಾಜಕಾರಣದಲ್ಲಿ ಹೊಸಬನಲ್ಲ ಅಂತೇಳಿ ಡಿಕೆ ಶಿವಕುಮಾರ್ ಕೆಂಡಾಮಂಡಲವಾದರು. ಆದರೆ ಈ ಕಡೆ ಸತೀಶ್ ಜಾರಕಿಹೊಳಿ ಅವರ ಹತ್ರ ಕೇಳ್ತಾರೆ, ಅವ್ರು ಕ್ಷಮೆ ಕೇಳಿದ್ದು ಯಾವ ರೀತಿ, ನಿಮ್ಮ ಅಭಿಪ್ರಾಯ ಏನು ಅಂತ ಕೇಳಿದಾಗ ಕ್ಷಮೆ ಕೇಳಿದ್ದು ಸತ್ಯವಾಗಿಯೂ ಸತ್ಯ ಅಂತ ಹೇಳ್ತಾರೆ. ಕ್ಷಮೆ ಕೇಳಲೇಬೇಕಾಗಿತ್ತು, ಇದು ಅಂತ್ಯ ಆಗಿದ್ದು ಬಹಳ ಖುಷಿ ಆಯಿತು ಅಂತ ಹೇಳ್ತಾರೆ. ಆದರೆ ಇಲ್ಲಿ ಇರುವಂತಹ ಮ್ಯಾಟ್ರ್ ಏನು ಅನ್ನೋದನ್ನು ನೋಡ್ತಾ ಹೋಗೋಣ. ಡಿಕೆ ಶಿವಕುಮಾರ್ ಅವರ ಈ ಹೇಳಿಕೆ ಸತೀಶ್ ಜಾರಕಿಹೊಳಿ ಅವರಿಗೆ ಎಷ್ಟು ಪ್ಲಸ್ ಪಾಯಿಂಟ್ ಆಗಿತ್ತು ಅಂತ ಕೇಳುವುದಾದರೆ ಬಹಳ ಬಹಳ ಅಂದ್ರೆ ಅತಿರೇಕ ಪ್ಲಸ್ ಪಾಯಿಂಟ್ ಆಗಿತ್ತು. ಯಾಕಂದ್ರೆ ಬಹುಶಃ ಇನ್ನೇನೋ ಡಿಕೆ ಶಿವಕುಮಾರ್ ಬಿಜೆಪಿಗೆ ಹೋದ್ರೆ, ಬಿಜೆಪಿಗೆ ಡಿಕೆ ಶಿವಕುಮಾರ್ ಹೆಜ್ಜೆ ಇಟ್ಟಿದ್ದೇ ಆದ್ರೆ ಈಗ ನೆಕ್ಸ್ಟ್ ಲೆವೆಲ್ ಅಲ್ಲಿ ರಾಜಕೀಯ ರಾಜಕಾರಣದಲ್ಲಿ ಕಾಂಗ್ರೆಸ್ನಲ್ಲಿ ಮುಖ್ಯ ಲೀಡರ್ ಆಗಿ ಅಥವಾ ಮುಖ್ಯಮಂತ್ರಿ ಆಗೋದಕ್ಕೆ ಇರುವಂತಹ ಹೆಜ್ಜೆ, ಆ ಸಿಂಹ ನಡೆ ಅಂತಂದ್ರೆ ಸತೀಶ್ ಜಾರಕಿಹೊಳಿ ಅವ್ರದ್ದು. ಸತೀಶ್ ಜಾರಕಿಹೊಳಿ ಅವರಿಗೆ ಅದೊಂಥರ ಹ್ಯಾಪಿ ಆಗಿ ಆ ಹ್ಯಾಪಿ ಮೋಡ್ ಬಂದ್ಬಿಟ್ಟಿರುತ್ತೆ. ಯಾಕೆ ಹ್ಯಾಪಿ ಮೋಡ್ ಬಂದಿರುತ್ತೆ ಅಂದ್ರೆ ಡಿಕೆ ಶಿವಕುಮಾರ್ RSSನ ಎರಡು ಸಾಲುಗಳನ್ನ ಹೇಳ್ತಾರಲ್ಲ ಆ ಸಂದರ್ಭದಲ್ಲಿ. ಯಾಕಂದ್ರೆ ಬಹುಶಃ ಬಿಜೆಪಿಯ ಸಂಗಡಿಗರ ಜೊತೆಗೆ ಮಾತನಾಡಿದ್ರ ಈ ಡಿಕೆ ಶಿವಕುಮಾರ್ ಅನ್ನುವ ಕೆಲವು ಪಾಯಿಂಟ್ಸ್ಗಳು ಸತೀಶ್ ಜಾರಕಿಹೊಳಿ ಅವರ ಬೆಂಬಲಿಗರು ಕಲೆ ಹಾಕ್ತಾ ಇರುವಂಥದ್ದು. ಅಂದ್ರೆ RSSನ ಗೀತೆಯನ್ನ ಹಾಡಿದ್ದಾರೆ ಅಂದ್ರೆ ಬಹುಶಃ ಬಿಜೆಪಿಗೆ ಹೋಗ್ತಾರಾ ಅಂತ. ಆದ್ರೆ ಡಿಕೆ ಶಿವಕುಮಾರ್ ಬಿಜೆಪಿಗೆ ಹೋಗುವುದು ಬಹಳ ಕಠಿಣಕರವಾಗಿದೆ ಅನ್ನೋದು ಕಾಂಗ್ರೆಸ್ನಲ್ಲಿ ಎಲ್ರಿಗೂ ಕೂಡ ತಿಳಿದಂತಾಗಿದೆ. ಕಾರಣ ಏನು? ಈ ಮನಸ್ಸು ಮಾಡಿದ್ರೆ ಡಿಕೆ ಶಿವಕುಮಾರ್ ಬಿಜೆಪಿಗೆ ಹೋಗಬಹುದು. ಆದ್ರೆ ಮನಸ್ಸು ಯಾಕೆ ಮಾಡಲ್ಲ, ಯಾಕೆ ಮನಸ್ಸು ಮಾಡ್ಲಿಕ್ಕಾಗ್ತಿಲ್ಲ ಅಂತಂದ್ರೆ, ಸದ್ಯಕ್ಕೆ ಬಾಯಿಗೆ ಬಂದದ್ದು ಅಂದೇನೋ ಸಾರಿ ಕೈಗೆ ಬಂದದ್ದು ಬಾಯಿಗೆ ಬರಲಿಲ್ಲ ಅಂತ ಹೇಳ್ತಾರಲ್ಲ, ಹಾಗೆ ಮಾಡ್ಕೊಂಡು ಬಿಟ್ರೆ ಕಷ್ಟ ಡಿಕೆ ಶಿವಕುಮಾರ್. ಅದು ಈಗ ಸದ್ಯಕ್ಕೆ ಒಂದು ಪ್ಲಸ್ ಪಾಯಿಂಟ್ ಆಗ್ತಾ ಇದೆ. ಏನಾಗ್ತಾ ಇದೆ ಅಂತಂದ್ರೆ, ಕೈಯಲ್ಲಿ ಇದೆ, ಇನ್ನು ಅದನ್ನ ಬಾಯಿಗೆ ತಗೊಳ್ಳೋದಿದೆ ಅಂದ್ರೆ ಅದು ಬಾಯಿಗೆ ಬರಲಿಲ್ಲ ಅಂದ್ರೆ ಹೆಂಗೆ, ನಾನೇ ಕಳ್ಕೊಂಡು ಬಿಡ್ತೀನಿ ಅನ್ನೋ ಭಯ ಡಿಕೆ ಶಿವಕುಮಾರ್ ಅವರಿಗಿದೆ. ಸಿದ್ದರಾಮಯ್ಯನವರು ಇನ್ನೊಂದು ಕೆಲವು ವರ್ಷ ಇರ್ತಾರೆ, ನಂತರ ಡಿಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಬರೆದಿಟ್ಟಂಗಿದೆ. ಏನಾದ್ರೂ ಇಲ್ಲಿ ಈಗ ಸಿಗ್ಲಿಲ್ಲ ಅಂತ ಎಡವಿ ಬೇರೆ ಕಡೆ ಬಿದ್ರು ಅಂದ್ರೆ ಅಲ್ಲಿ ಏನು ಸಿಗತ್ತೆ ಅನ್ನೋದು ಗೊತ್ತಿಲ್ಲ ಡಿಕೆ ಶಿವಕುಮಾರ್. ಹಂಗಾಗಿ ಬಿಜೆಪಿಯ ಸ್ವಲ್ಪ ಹಿಂದೇಟು ಹಾಕ್ತಾ ಇದ್ದಾರೆ ಡಿಕೆ ಶಿವಕುಮಾರ್. ಆದ್ರೆ ಬಿಜೆಪಿಯ ಮೇಲೆ ಇದು ಪ್ರೇಮವೋ ಪ್ರೀತಿಯೋ ಅಥವಾ ಹಿಂದುತ್ವದ ಮೇಲಿರುವಂತಹ ಪ್ರೀತಿಯೋ ಪ್ರೇಮವೋ RSSನ ಕೆಲವು ಲೈನ್ಸ್ಗಳನ್ನ ಹಾಡ್ತಾರೆ. ಆವಾಗಲೇ ನೋಡಿ ಕಾಂಗ್ರೆಸ್ನ ಇಡೀ ಯಾರು ದೆಹಲಿಯಿಂದ ಇಲ್ಲಿಯವರೆಗೂ, ಡೆಲ್ಲಿಯಿಂದ ಇಲ್ಲಿಯವರೆಗೂ ಕರ್ನಾಟಕದಲ್ಲಿ ಒಂಥರ ದಗ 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 ಅಂತ ಹೊತ್ತಿ ಉರಿತಾ ಇರುವ ಬೆಂಕಿಯ ಅಗ್ನಿಯ ಜ್ವಾಲೆ. ಕಾರಣ DK Shivakumar RSSನ ಹಾಡ ಹಾಡಿದ್ರು, ಅದಕ್ಕೆ ಕ್ಷಮೆ ಕೇಳಲೇಬೇಕು ಅಂತೇಳಿ ಪಟ್ಟನ್ನ ಹಿಡಿದ್ರು. ಅದಕ್ಕೆ ಡಿಕೆ ಶಿವಕುಮಾರ್ ಕೂಡ ಕ್ಷಮೆಯನ್ನ ಯಾಚಿಸಿದ್ರು. ಆದರೆ ನೇರವಾಗಿ ಹೇಳ್ತಾರೆ, ನಾನು ಹಿಂದೂ, ನನ್ನ ಧರ್ಮವನ್ನ ನಾನು ಎಂದಿಗೂ ಯಾರಿಗಾಗಿಯೂ ಕೂಡ ಬಿಟ್ಟುಕೊಡ್ಲಿಕ್ಕೆ ತಯಾರಿಲ್ಲ ಅಂತೇಳಿ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಅಂದ್ರೆ ನನ್ನ ಧರ್ಮವನ್ನ ನಾನು ಬಿಟ್ಟು ಕೊಡ್ಲಿಕ್ಕೆ ತಯಾರಿಲ್ಲ, ನೇರವಾಗಿ ಹೇಳ್ತಾರೆ. ನನ್ನ ಧರ್ಮ ನಾನು ಯಾಕೆ ಬಿಟ್ಟು ಕೊಡಬೇಕು ಅಂತೇಳಿ ಪ್ರಶ್ನೆ ಮಾಡ್ತಾರೆ. ಆಮೇಲೆ ನನಗೆಲ್ಲರೂ ಅಷ್ಟೇ ಅಂತೇಳಿ ಒಂದು ಟಾಲ್ಕ್ ಕೊಡ್ತಾರೆ. ಅಂದ್ರೆ ಅವರು ಹೇಳ್ತಾರೆ, ಎಲ್ಲರೂ ಅಷ್ಟೇ ನನಗೆ, ಇದೇ ಜಾತಿ ಇದೇ ಜಾತಿ ಅಂತೆಲ್ಲ ಎಲ್ಲರೂ ಅಷ್ಟೇ ನನಗೆ ಅಂತ ಹೇಳುವಂತಹ ಭಾಷೆಯನ್ನು ಉಪಯೋಗಿಸ್ತಾರೆ. ಎಲ್ಲರೂ ನಮ್ಮವರೇ ಅನ್ನುವಂಥ ನಿಟ್ಟಿನಲ್ಲಿ ಮಾತನ್ನ ಹೇಳ್ತಾರೆ. ಆದರೆ ನನ್ನ ಧರ್ಮ ಹಿಂದೂ, ನಾನು ನನ್ನ ಧರ್ಮವನ್ನು ಬಿಟ್ಟು ಕೊಡೋದಿಲ್ಲ ಅನ್ನುವಂಥ ನಿಟ್ಟಿನ ಮಾತುಗಳನ್ನು ಸಹ ಇದೇ ಕರ್ನಾಟಕದ ಉಪಾಧ್ಯಕ್ಷ ಅಂದರೆ DCM ಸ್ಥಾನದಲ್ಲಿರುವಂತಹ DK Shivakumar ಅವರು ಈ ಮಾತನ್ನ ಹೇಳ್ತಾರೆ. ಇಷ್ಟು ಬಹಿರಂಗ ಪಡಿಸ್ತಾರೆ. ಆದರೆ ಈ ಕಡೆ ಸತೀಶ್ ಜಾರಕಿಹೊಳಿ ಅವರಿಗೆ ಅಥವಾ ಸತೀಶ್ ಜಾರಕಿಹೊಳಿ ಅವರ ಬೆಂಬಲಿಗರು ಎಂದುಕೊಂಡಂತೆ ನಡೀಲಿಲ್ಲ. ಯಾಕಂದ್ರೆ ಇವರು ಕ್ಷಮೆಯನ್ನ ಕೇಳದೆ ಹಾಗೆ ಮುಂದುವರೆದಿದ್ರೆ ಇದು ಕಾಂಗ್ರೆಸ್ನಲ್ಲಿ ಒಂಥರ ದೊಡ್ಡ ತಲ್ಲಣ ಸೃಷ್ಟಿಯಾಗ್ತಿತ್ತು. ಆವಾಗ ಆ ಸಂದರ್ಭದಲ್ಲಿ ಬಹುಶಃ DK Shivakumar ಅವರು ಬಿಜೆಪಿಯತ್ತ ಮುಖ ಮಾಡ್ತಿದ್ದಾರೆ ಅನ್ನುವಂತಹ ಸಂದೇಶ ರವಾನೆಯಾಗ್ತಿತ್ತು. ಆ ಸಂದರ್ಭದಲ್ಲಿ ಇನ್ಯಾರಪ್ಪ ಜಗಜಟ್ಟಿ ಮಲ್ಲ ಕಾಂಗ್ರೆಸ್ನಲ್ಲಿ ಅಂತ ಹುಡುಕೋಕ್ ಶುರು ಮಾಡಿದ್ರೆ DK Shivakumar ಹಿಂದೆ ಸತೀಶ್ ಜಾರಕಿಹೊಳಿ ಅವರಿದ್ದಾರೆ ಅಂತ ಹೇಳಲಾಗ್ತಿತ್ತು. ಆಗ ಸತೀಶ್ ಜಾರಕಿಹೊಳಿ ಅವರಿಗೆ ಸಂಪೂರ್ಣ ಕ್ರೆಡಿಟ್ ಹೋಗ್ತಿತ್ತು. ಆ ಸಂದರ್ಭದಲ್ಲಿ ಮುಂದೆ ಬರುವಂತಹ ಒಳ್ಳೆ ಒಳ್ಳೆ ಅಧಿಕಾರದ ವ್ಯವಸ್ಥೆಗಳು ಸತೀಶ್ ಜಾರಕಿಹೊಳಿ ಅವರ ಕೈಗೆ ಸಿಗ್ತಿತ್ತು. ಆದರೆ ಕ್ಷಮೆಯನ್ನು ಕೇಳಿ ಮತ್ತೆ ಕಾಂಗ್ರೆಸ್ನಲ್ಲಿ ಸಾಂತ್ವನ ಹೇಳುವ ರೀತಿಯಲ್ಲಿ ಸಮಾಧಾನ ಪಡಿಸಿ ಅದಕ್ಕೆ ತೆರೆ ಎಳೆದಿದ್ದಾರೆ ಡಿಕೆ ಶಿವಕುಮಾರ್. ಡಿಕೆ ಶಿವಕುಮಾರ್ ಅವರು ಕೂಡ ಇವತ್ತಲ್ಲ ನಾಳೆ ಕಾಂಗ್ರೆಸ್ನಲ್ಲಿ ಅವರಿಗೆ ಅಧಿಕಾರ ದೊರಕದೇ ಇದ್ರೆ ಖಂಡಿತ ಬಿಜೆಪಿಯ ಭಾರತ ಜನತಾ ಪಾರ್ಟಿಯ ಸೇರುವ ಸಾಧ್ಯತೆ ಇರುವ ಕಾರಣಾಂತರಗಳಿಂದಲೇ ಭಾರತೀಯ ಜನತಾ ಪಾರ್ಟಿಗೆ ಈ ರೀತಿಯಾದಂತಹ ಹುಮ್ಮಸ್ಸನ್ನು ಕೊಟ್ಟು ಯಾರು ಡಿಕೆ ಶಿವಕುಮಾರ್ ಅವರು ಈ ರೀತಿಯಾದಂತಹ ಆತ್ಮವಿಶ್ವಾಸೀಯತೆಯನ್ನು ಬೆಳೆಸ್ಕೊಳ್ಳೋದಕ್ಕೆ ಹೊರಟಿದ್ದಾರೆ ಅನ್ನೋದು ಮಾತ್ರ ಇದು ಅಷ್ಟೇ ಬೆಲ್ಲದಷ್ಟೇ ಸತ್ಯವಾದಂತಹ ಮಾತಾಗಿದೆ. ಸೊ ನೋಡೋಣ ಕಾದು ಎಲ್ಲಿಯವರೆಗೂ ರಾಜಕೀಯ ರಾಜಕಾರಣದಲ್ಲಿ ಇದೇ ರೀತಿಯಾದಂತಹ ತಂತ್ರ ರಣತಂತ್ರ ಕುತಂತ್ರಗಳು ನಡೀತಾ ಇರುತ್ತೆ. ಪ್ರತಿಯೊಂದನ್ನು ಬಿಚ್ಚಿಡ್ತಾ ಇರ್ತೀನಿ. KANNADAVVAN PUTHRA channel subscribe ಮಾಡೋದ್ರ ಜೊತೆಗೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ತೋರಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ.